ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾವು ಇವಾಗ ಹೋಟ್ಲಲ್ಲಿದ್ದೀವಿ ಫ್ರೆಂಡ್ಸ್. ಹೋಟ್ಲಲ್ಲಿ ಯಾಕಿದ್ದೀವಿ ಅಂದರೆ ರಾಣೆಬೆನ್ನೂರಿಗೆ ಬಂದಿದ್ವಿ, ಅಂದರೆ ಮಧ್ಯಾಹ್ನನೇ ಬಂದಿದ್ವಿ. ಹಾಗಾಗಿ ಹೋಟ್ಲಲ್ಲಿ ಊಟ ಮಾಡ್ತಾ ಇದ್ದೀವಿ. ಪೂರಿ ತೊಗೊಂಡಿದ್ವಿ, ನಾನು ನಮ್ಮ ಹಸ್ಬೆಂಡು ಇಬ್ಬರು ಬಂದಿದ್ವಿ. ಅಲ್ಲ ಊಟ ಮಾಡ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ದೇವಸ್ಥಾನಕ್ಕೆ ಹಣ್ಣು ಕಾಯಿ ಮಾಡಿಸೋಕ್ಕೆ ಅಂತ ಬಂದ್ವಿ. ಆಮೇಲೆ ಗಣೇಶನ ನೋಡ್ಕೊಂಡು ಹೋಗೋಣ ಅಂತಂದು ಬಂದಿದ್ದೀವಿ ಫ್ರೆಂಡ್ಸ್. ಅಂದರೆ ಗಣೇಶಂದು ಓಪನ್ ಆಗೋದು ಸಂಜೆ 6 ಗಂಟೆಗೆ ಅಂತ ಹೇಳಿಬಿಟ್ರು. ಹಾಗಾಗಿ ಇನ್ನೇನು ಮಾಡೋದು, ಊರಿಗೆ ಹೋಗಂಗಿಲ್ಲ, ದೂರ ಆಗುತ್ತೆ ನಮ್ಮೂರಿಗೆ ರಾಣೆಬೆನ್ನೂರಿಗೆ. ಹಾಗಾಗಿ ಅಲ್ಲೇ ದೇವಸ್ಥಾನದಲ್ಲಿ ಕೂತ್ಕೊಂಡ್ವಿ. ಬಟ್ ದೇವಸ್ಥಾನದಲ್ಲಿ ಅಲ್ಲಿ ಏನು ತೋರ್ಸಂಗಿರಲಿಲ್ಲ, ಅಲ್ಲಿ ಫೋಟೋ ಏನು ತೆಗಿಯಂಗಿಲ್ಲ ಅಂತ ಹೇಳಿಬಿಟ್ರು. ಹಾಗಾಗಿ ನನಗೆ ಬೇಜಾರಾಗಿ ಸುಮ್ಮನೆ ಕೂತ್ಕೊಂಡೆ ಫ್ರೆಂಡ್ಸ್. ನಾವು ಕೂತ್ಕೊಂಡಿದ್ದು ಚೌಡೇಶ್ವರಿ ದೇವಸ್ಥಾನ. ಆಮೇಲೆ ನೋಡಿ ಟೈಮ್ ಆಯಿತು, ಬಂದ್ವಿ. ಕ್ಯೂ ಅಲ್ಲಿ ನಿಂತಿದ್ದೀವಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಜನ ಕ್ಯೂ ಇತ್ತು. ನೋಡಿ ಇದೇ ನಾವು ಬಂದಿರೋದು ನೋಡೋಕೆ ಗಣೇಶನ ಸ್ವರ್ಗ ನರಕ ಅಂತ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಭಾಳ ಜನ ಹೇಳ್ತಿದ್ರು, ಹಾಗಾಗಿ ಬಂದೆ ನಾನು ಇಲ್ಲಿಗೆ. ಸೂಪರಾಗಿದೆ ಮಾತ್ರ. ಕೊನೆವರೆಗೂ ನೋಡಿ ವಿಡಿಯೋನ, ಮಿಸ್ ಮಾಡ್ಕೋಬೇಡಿ ಯಾರು. ನೋಡಿ ಟಿಕೆಟ್ ತೊಗೊತಾ ಇದ್ದಾರೆ. ದೊಡ್ಡವರಿಗೆ 20 ರೂಪಾಯಿ, ಸಣ್ಣವರಿಗೆ 10 ರೂಪಾಯಿ ಇತ್ತು ಟಿಕೆಟು. ಕೊಡ್ಬೋದು ಅನ್ನಿಸ್ತು ನಮಗೇನು. ಚೆನ್ನಾಗಿತ್ತು ಫ್ರೆಂಡ್ಸ್, ವಿಡಿಯೋ ಮಾತ್ರ ಸೂಪರಾಗಿದೆ. ನನಗಂತೂ ತುಂಬ ಭಯ ಆಯಿತು. ಮುಂದೆ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಮಾಡಿದ್ದಾರೆ ಅಂತ. ಪ್ರತಿ ವರ್ಷವೂ ರಾಣೆಬೆನ್ನೂರಲ್ಲಿ ಇದೇ ಥರ ಮಾಡ್ತಾರೆ ಫ್ರೆಂಡ್ಸ್, ಸೂಪರಾಗಿರುತ್ತೆ. ಈಗ ರಾಣೆಬೆನ್ನೂರಲ್ಲೇ ಒಂದು 3 ಗಣೇಶ ಚೆನ್ನಾಗಿದ್ದಾವೆ, ಹಾಗಾಗಿ ಬಂದ್ವಿ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಬಟ್ ಅದು ನಾನು ಸೌಂಡ್ ಇಡೋಣ ಅಂದರೆ ಅಲ್ಲಿ ಫುಲ್ಲು ಗಣಪತಿ ಸಾಂಗ್ ಹಾಕ್ಬಿಟ್ಟಿದ್ರು. ಹಾಗಾಗಿ ಅದು ಕಾಪಿ ರೇಟ್ ಬರುತ್ತೆ ಅಂತ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ಸೌಂಡು. ಸೌಂಡು ವಿಪರೀತ ಒಂಥರ ಭಾಳ ಚೆನ್ನಾಗಿತ್ತು ಫ್ರೆಂಡ್ಸ್, ಹೆದರಿಕೆ ಆಗೋಂಗಿತ್ತು. ಬಟ್ ಅದ್ರ ಜೊತೆ ಗಣಪತಿ ಸಾಂಗ್ ಬರ್ತಿತ್ತು, ಹಾಗಾಗಿ ನಾನು ಮ್ಯೂಟ್ ಮಾಡಿದ್ದೀನಿ ಅದನ್ನ. ಫುಲ್ಲು ಭಯ ಆಗ್ತಿತ್ತು ಫ್ರೆಂಡ್ಸ್. ನೋಡಿ ಮುಂದ್ಗಡೆ ಹೆಂಗೆ ಹೋಗ್ತಿದ್ದಾರೆ ಜನಗಳು, ಕೂಗ್ತಾಯಿದ್ರು. ಒಂದು ಹುಡುಗ ಅಂತೂ ಅಳಕತ್ಬಿಟ್ಟಿತ್ತು, ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ಬಿಟ್ಟಿದ್ರು, ಫುಲ್ಲು ಅಳ್ತಾ ಇತ್ತು. ನೋಡಿ ನೋಡಿ ಯಾವ ಥರ ಬಂದಿದೆ. ನಾನು ಟಾರ್ಚ್ ಹಾಕೋಬಿಟ್ಟಿದ್ದೆ ಮೊಬೈಲಲ್ಲಿ. ಆಮೇಲೆ ಬೈದರು, ಟಾರ್ಚ್ ಹಾಕೋಬೇಡಿ ಹಾಗೆ ಹೋಗಿ ಅಂದರು. ಆದರೂ ಬಿಡಲಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಟಾರ್ಚ್ ಹಾಕ್ಕೊಂಡೆ ನಾನು. ನನಗೆ ತುಂಬ ಭಯ ಆಗ್ಬಿಡ್ತು. ಹಾಗಾಗಿ ನೋಡಿ ನಮ್ಮ ಮನೆಯವ್ರು ಹೇಳಿದರು ಟಾರ್ಚ್ ಹಾಕೋ ನೀನು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಆಮೇಲೆ ಮುಂದೆ ಒಂದು ನೋಡಿ ಅಂತೂ ತುಂಬ ಭಯಪಟ್ಬಿಟ್ಟೆ ನಾನು, ಮುಂದಕ್ಕೆ ಹೋಗಲೇ ಇಲ್ಲ. ಆಮೇಲೆ ನಮ್ಮ ಮನೆಯವರು ಮುಂದಕ್ಕೆ ಹೋಗು ನೀನು ಮುಂದಕ್ಕೆ ಅಂತ ತಳ್ಳಿಬಿಟ್ರು. ನೋಡಿ ಎಷ್ಟು ಚೆನ್ನಾಗಿದೆ. ಮುಂದೆ ಒಂದು ಬರುತ್ತೆ ಫ್ರೆಂಡ್ಸ್, ಅದಂತೂ ಸೇಮ್ ಯಶ್ ಫಿಲಮ್ಮು ಉಪೇಂದ್ರ ಫಿಲಮಲ್ಲಿ ಯಾವ ಥರ ಇದೆನೋ ಅದೇ ಥರನೇ ಇದೆ, ಸೇಮ್ ಟು ಸೇಮು.
ನೋಡಿ ಅಯ್ಯಪ್ಪ, ಮಕ್ಕಳು ಕರ್ಕೊಂಡು ಹೋಗ್ಬಿಟ್ರೆ ತುಂಬ ಭಯ ಪಡ್ತಾರೆ ಫ್ರೆಂಡ್ಸ್. ಯಾಕಂದರೆ 5 ವರ್ಷದ ಒಳಗಿನ ಮಕ್ಕಳನ್ನ ಕರ್ಕೊಂಡು ಹೋಗ್ಬಾರ್ದು, ತುಂಬ ಭಯ ಪಡ್ತಾರೆ. ಆಗಲೇ ಆಲ್ರೆಡಿ ಒಂದು ಹುಡುಗ ಅಳ್ತಾ ಇತ್ತು, ತುಂಬ ಅಳ್ತಾ ಇತ್ತು. ಆದರೂ ಪೇರೆಂಟ್ಸು ಆ ಹುಡುಗನ ಕರ್ಕೊಂಬಂದಿದ್ರು. ಏನು ಮಾಡಲಿ, ಫುಲ್ಲು ಗಣಪತಿ ಸಾಂಗ್ ಬರ್ತಾಯಿತ್ತು ಫ್ರೆಂಡ್ಸ್. ತೋರಿಸೋಣ ಮ್ಯೂಸಿಕ್ ಹಾಕಿ ಅಂದರೆ. ನೋಡಿ ಈಗ ಹೋಗ್ತಾ ಇದ್ದೀನಿ. ಅಂದರೆ ಎಲ್ಲರೂ ಮುಂದೆ ಮುಂದೆ ಹೋಗ್ಬಿಟ್ರು ಎದ್ರುಕೊಂಡು, ನಾನೇ ಮುಂದೆ ಬಂದುಬಿಟ್ಟೆ ಫುಲ್ಲು. ಹಾಗಾಗಿ ಹೋಗ್ತಾನೆ ಸಿಕ್ಬಿಡ್ತು ಇದು. ಯಪ್ಪ ಹೆಂಗೆ ಎದುರಿದೆ ಅಂದರೆ, ಯಪ್ಪ ನೋಡಿ ಹೆಂಗಿದೆ, ಸೇಮ್ ಯಶ್ ಫಿಲಮ್ನಲ್ಲಿ ಐತಲ್ಲ ಅದೇ ಥರ ಇದೆ. ಉಪೇಂದ್ರ ಫಿಲಮಲ್ಲಿ, ಉಪೇಂದ್ರ ಡೈರೆಕ್ಷನ್ ಮಾಡಿರೋ ಫಿಲಮ್ ಯಶ್ ಫಿಲಮ್ನಾಗ ಐತಲ್ಲ ಅದೇ ಥರ ಇದೆ ಸೇಮು. ನಾನು ಮುಂದಕ್ಕೆ ಹೋಗೋಕೆ ಭಯ ಪಟ್ಬಿಟ್ಟೆ. ಆಮೇಲೆ ನಮ್ಮ ಮನೆಯವರು ಕಳಿಸಿದ್ರು ಮುಂದಕ್ಕೆ, ನಡಿ ನಡಿ ಏನೂ ಆಗಲ್ಲ ಅಂತ. ಮೈ ಮೇಲೆ ಬಂದ್ಬಿಡ್ತೇನೋ ಅನಿಸ್ಬಿಡ್ತು ನನಗಂತೂ. ಅಂದರೂ ಭಾಳ ಚೆನ್ನಾಗಿತ್ತು ಫ್ರೆಂಡ್ಸ್. ನನಗಂತೂ ಇದು ತುಂಬ ಇಷ್ಟ ಆಯಿತು ಗಣೇಶಂದು ಕೂರಿಸಿರೋದು. ಆಮೇಲೆ ಮುಂದೆ ಸ್ವರ್ಗ ಸಿಗೋದು, ಫಸ್ಟು ನರಕ ಆಮೇಲೆ ಸ್ವರ್ಗ ಇರೋದು ಫ್ರೆಂಡ್ಸ್. ನೋಡಿ ಇಲ್ಲೊಂದು ಕಿಟಿಗೆಗೆ ಯಾವ ಥರ ಕುಂದ್ರಿಸಿದ್ದಾರೆ. 24ನೇ ತಾರೀಕುವರೆಗೂ ಇರುತ್ತೆ ಅಂತ ಅಲ್ಲಿ ಡೇಟ್ ಹಾಕಿದ್ರು ಫ್ರೆಂಡ್ಸ್. ಬಟ್ ಅದ್ರ ಮೇಲೂ ಇರ್ಬೋದು ಅನಿಸುತ್ತೆ. ನೋಡಿ ಯಾವ ಥರ ಮಾಡಿದ್ದಾರೆ. ಬಟ್ ನಾನು ಟಾರ್ಚ್ ಹಾಕೊಂಬಂದ್ನೆಲ್ಲ ಅಷ್ಟು ಭಯ ಆಗಲಿಲ್ಲ. ಆಮೇಲೆ ಟಾರ್ಚ್ ಹಾಕ್ಕೊಂಡೆ ಬಂದರೆ ಅಂತೂ ಫುಲ್ಲು ಭಯ ಬೀಳೋದಂತೂ ಗ್ಯಾರಂಟಿ ಫ್ರೆಂಡ್ಸ್. ಈಗ ಮುಂದೆ ನೋಡಿ ಫ್ರೆಂಡ್ಸು, ಸ್ವರ್ಗ ಬರುತ್ತೆ. ಸ್ವರ್ಗದಲ್ಲಂತೂ ನೋಡಿ ತುಂಬ ಖುಷಿಯಾಗ್ಬಿಡ್ತು ಫ್ರೆಂಡ್ಸ್. ಹೋಗ್ದಿದ್ದಂಕಲೇ ನಮ್ಮ ಅಪ್ಪು ಸರ್ ಅವರಿದ್ದರು. ಅಪ್ಪು ಸರ್ನ ನೋಡಿ ತುಂಬ ಖುಷಿಯಾಯಿತು ಫ್ರೆಂಡ್ಸ್. ಮಿಸ್ ಮಾಡ್ಕೊಂಬಿಟ್ವಿ ನಮ್ಮ ಅಪ್ಪು ಸರ್ನ, ತುಂಬ ಮಿಸ್ ಮಾಡ್ಕೋತಾ ಇದ್ದೀವಿ. ನನಗಂತೂ ಸ್ವರ್ಗ ನೋಡಿ ತುಂಬ ಖುಷಿಯಾಯಿತು ಫ್ರೆಂಡ್ಸ್. ಒಂಥರ ಏನೋ ಮನಸ್ಸಿಗೆ ಉಲ್ಲಾಸ ಆಗಿಬಿಡ್ತು. ನೋಡಿ ಯಾರ್ಯಾರಿದ್ದಾರೆ ಸ್ವರ್ಗದಲ್ಲಿ. ಅಪ್ಪು ಸರ್ ಇದ್ದಾರೆ, ಆಮೇಲೆ ಹಿಂದ್ಗಡೆ ಆಮೇಲೆ ಇವರೆಲ್ಲ ಇದ್ದಾರೆ ಫ್ರೆಂಡ್ಸ್. ನೋಡಿ ಜನ ಅಂತೂ ಫುಲ್ಲು ರಶ್ ಇತ್ತು ಫ್ರೆಂಡ್ಸ್. ಆಮೇಲೆ ಈ ಕಡೆ ನಮ್ಮ ಸಿದ್ಧಗಂಗಾ ಮಠದ ಗುರುಗಳು ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ಸೂಪರ್. ಇವರು ಗವಾಯಿಗಳು ನೋಡಿ ಇದ್ದಾರೆ. ಪುಟ್ಟರಾಜು ಗವಾಯಿ ಅಂತಾರಲ್ಲ ಅವರು ಇರೋದು. ಆಮೇಲೆ ಅದ್ರ ಮುಂದ್ಗಡೆ ತುಮಕೂರು ಸಿದ್ಧಗಂಗಾ ಮಠದ ಸ್ವಾಮಿಗಳು ಇದ್ದಾರೆ, ಶಿವಕುಮಾರ್ ಸ್ವಾಮೀಜಿಗಳು. ಇವರೆಲ್ಲ ಸ್ವರ್ಗದಲ್ಲಿದ್ದಾರೆ ಫ್ರೆಂಡ್ಸ್. ಆಮೇಲೆ ಸ್ವಾಮಿ ವಿವೇಕಾನಂದ ಇದ್ದಾರೆ ಈ ಕಡೆ. ಚೆನ್ನಾಗಿತ್ತು ಫ್ರೆಂಡ್ಸ್, ಸ್ವರ್ಗ ಅಂತೂ ಸೂಪರಾಗಿತ್ತು. ಚೆನ್ನಾಗಿ ಮಾಡಿದರು ಸ್ವರ್ಗದಲ್ಲಿ ಎಲ್ಲರನ್ನೂ. ಬಟ್ ಎಲ್ಲರನ್ನೂ ಹಾಕೋಕ್ಕಾಗಲ್ಲ, ಇಂಪಾರ್ಟೆಂಟ್ ಇದ್ದವ್ರನ್ನ ಹಾಕಿದ್ರು. ನೋಡಿ ಅಲ್ಲಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಚೆನ್ನಾಗಿತ್ತು. ನಮ್ಮ ಮನೆಯವರು ನೋಡ್ತಾಯಿದ್ರು ಎಲ್ಲ.
ಬಟ್ ಅಲ್ಲೂ ಹಾಕೋಣ ಅಂದರೆ ಸಾಂಗ್ ಇತ್ತು ಫ್ರೆಂಡ್ಸ್, ಅಲ್ಲಿ ಸಾಂಗ್ ಇತ್ತು, ಹಾಗಾಗಿ ಕಾಪಿ ರೈಟ್ ಬರುತ್ತೆ ಅಂತ ನಾನು ಹಾಕಿಲ್ಲ. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಗಣೇಶನ ಕೂರಿಸಿದ್ರು ಫ್ರೆಂಡ್ಸ್. ಗಣೇಶ ಮಾತ್ರ ಸೂಪರಾಗಿತ್ತು, ದೊಡ್ಡ ಗಣೇಶ ಕುಂದ್ರಿಸಿದ್ರು ಫ್ರೆಂಡ್ಸ್. ಅಲ್ಲಿ ಫುಲ್ಲಿ ರಶ್ ಆಗ್ಬಿಡ್ತು ಫ್ರೆಂಡ್ಸ್, ಯಾಕಂದರೆ ಫೋಟೋ ತಗೊಳ್ಳೋದು, ವೀಡಿಯೋ ಮಾಡ್ಕೊಳ್ಳೋರು ಭಾಳ ಜನ ಇದ್ದರು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಸ್ವಾಮಿ ವಿವೇಕಾನಂದ ಅವ್ರದ್ದು. ಆಮೇಲೆ ಈಶ್ವರ ಎಷ್ಟು ಚೆನ್ನಾಗಿದೆ ಅಲ್ವಾ, ಸೂಪರಾಗಿತ್ತು. ಆಮೇಲೆ ನೋಡಿ ಗಣೇಶನ ಹತ್ರ ಬಂದ್ವಿ. ನೋಡಿ ಗಣೇಶ ಎಷ್ಟು ಚೆನ್ನಾಗಿದೆ, ದೊಡ್ಡ ಗಣೇಶ ಫ್ರೆಂಡ್ಸ್, ಸೂಪರಾಗಿತ್ತು ಡೆಕೋರೇಷನ್ ಮಾತ್ರ. ಅಲ್ಲಿ ಜಾಗನೇ ಬಿಡ್ತಿಲ್ಲ ಫ್ರೆಂಡ್ಸ್, ಬರೇ ಫೋಟೋ ತಗೊಳ್ಳೋದು, ವೀಡಿಯೋ ಮಾಡ್ಕೊಳ್ಳೋದು, ಫೋಟೋ ತಗೊಳ್ಳೋದು. ಯಾಕಂದರೆ ನಾವು ಅದಕ್ಕೆ ಹೋಗಿರ್ತೀವಿ ಅಲ್ವಾ. ಇರಿ ಇರಿ ನಾವು ತಗೋಬೇಕು, ನಾವು ತಗೋಬೇಕು ಅಂತ ಹೇಳ್ತಾಯಿದ್ರು ಫೋಟೋಸು. ಹಾಗಾಗಿ ಸ್ವಲ್ಪ ವೇಟ್ ಮಾಡಿದ್ವಿ ಫ್ರೆಂಡ್ಸ್ ಅಲ್ಲೇ ನಾವು. ನೋಡಿ ಎಲ್ಲರ ಕೈಯಲ್ಲೂ ಮೊಬೈಲು ಫೋಟೋ ತಗೊಳ್ಳೋದು. ನೋಡಿ ಚಿಕ್ಕ ಗಣೇಶ ಕೂರಿಸಿದ್ರು, ಗೌರಮ್ಮನ ಕೂರಿಸಿದ್ರು, ಗಂಗೆ ಕೂರಿಸಿದ್ರು. ಸೂಪರಾಗಿದೆ ಫ್ರೆಂಡ್ಸ್ ಗಣೇಶ ಮಾತ್ರ ಅಲ್ವಾ. ಗಣೇಶ ಬೇಗ ಎಲ್ಲರಿಗೂ ಮೋನು ಆಗಲಿ ಅಂತ ಕೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ನಾವು ಒಂದೆರಡು ಫೋಟೋ ತಗೊಂಡ್ವಿ. ಅಷ್ಟರಲ್ಲಿ ಹೊರಗಡೆ ಬರೋ ಅಷ್ಟರಲ್ಲಿ ಕತ್ತಲಾಗ್ಬಿಟ್ಟಿತ್ತು ಫ್ರೆಂಡ್ಸ್ ಆಲ್ರೆಡಿ. ಮತ್ತು ನೆಕ್ಸ್ಟು ಇನ್ನೊಂದು ಗಣೇಶ ನೋಡೋಕೆ ಹೋಗೋಣ ಅಂತ ಹೊರಟ್ವಿ ಫ್ರೆಂಡ್ಸ್. ಆಮೇಲೆ ಅಲ್ಲಿ ಸ್ವಲ್ಪ ಸ್ವಲ್ಪ ಇದನ್ನು ಕೊಟ್ಟರು, ಬೂಂದಿ ಕೊಟ್ಟರು ಸ್ವಲ್ಪ ಪ್ರಸಾದ ಅಂತ. ನೋಡಿ ಸ್ವಲ್ಪ ಕೊಟ್ಟರು, ಹಂಗಾಗಿ ತೊಗೊಂಡು ಬಂದ್ವಿ ನಾವು ಹೊರಗಡೆಗೆ. ಇವತ್ತಿನ ಲಾಗು ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ಸಿಗೋಣ ಮುಂದಿನ ಲಾಗಲ್ಲಿ ಫ್ರೆಂಡ್ಸ್. Thank you, ಧನ್ಯವಾದಗಳು.